ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ಕನ್ನರ್ಪಾಡಿಯ ಜಯದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿದ್ದೇನೆ. ನವರಾತ್ರಿಯ ಪ್ರತಿ ಸಂಜೆ ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯುತ್ತಿದೆ. ಇವತ್ತಿನ ಸಂಜೆ ಹೈದರಾಬಾದಿನ ಕಲಾವಿದೆಯ ಭರತನಾಟ್ಯ ಪ್ರದರ್ಶನ. ಅವರ ತಾಯಿ ಉಡುಪಿಯವರು. ಹೈದರಾಬಾದಿಗೆ ಹೋದರೂ ಉಡುಪಿಯನ್ನು, ಉಡುಪಿಯ ತನವನ್ನು ಮಕ್ಕಳಲ್ಲಿ ಬೆಳೆಸಿದ ರೀತಿ ಪ್ರತಿಯೊಬ್ಬರಿಗೂ ಪ್ರೇರಣೆ. ಬನ್ನಿ, ಅವರನ್ನೇ ಮಾತಾಡ್ಸೋಣ.
ನಮಸ್ಕಾರ, ನನ್ನ ಹೆಸರು ಸುವರ್ಣ ವಳಾಳ್, ಅವಳ ಹೆಸರು ಎನ್ ಅಮಿತಾ ವಳಾಳ್. ನಾವು ಈಗ ಪ್ರಸ್ತುತ ಇರುವುದು ಹೈದರಾಬಾದಿನಲ್ಲಿ, ಬಟ್ ನಾನು ಹುಟ್ಟಿ ಬೆಳೆದದ್ದು ಮಾತ್ರ ಉಡುಪಿಯಲ್ಲೇ.
ಹೈದರಾಬಾದ್ನಲ್ಲಿ, ಉಡುಪಿಯಲ್ಲೇ.
ಅದು ನನ್ನ ಊರು ಅಂದರೆ ಅಂಬಲ್ಪಾಡಿ ಅಂತ ಹೇಳ್ಬೋದು. ಅಂಬಲ್ಪಾಡಿಯ ದೇವಸ್ಥಾನದ ಮುಕ್ತೇಸರರಾದ ಶ್ರೀ ಅಣ್ಣಾಜಿ ಬಲ್ಲಾಳ್ರ ತಮ್ಮ ನನ್ನ ತಂದೆ ಎನ್ ಶ್ರೀಶ ಬಲ್ಲಾಳ್. ಅವರೊಂದು reader, writer, philosopher and professor ಅಂತ ಹೇಳಬಹುದು. ನಮ್ಮ ಒಂದು ಬಾಲ್ಯದ ಉಡುಪಿ ಹೇಳುವ ಒಂದು ಅಭಿಮಾನ ಇದೆಯಲ್ವಾ, ಅಭಿಮಾನ, ಇನ್ನು ಇಲ್ಲಿರುವ ದೇವಾಲಯಗಳು, ಇಲ್ಲಿದ್ದ ಸಂಸ್ಕೃತಿಗಳು, ಇದೆಲ್ಲ ನನಗೂ ಅಚ್ಚುಮೆಚ್ಚು. ಮಕ್ಕಳಿಗೆ ಕನ್ನಡ ಭಾಷೆಯನ್ನು, ತುಳು ಭಾಷೆಯನ್ನು ಕಲಿಸಿದ್ದೇನೆ. ಹಾ ಉಡುಪಿಯ ಆ ಒಂದು ಇರಬೇಕು ಯಾವಾಗಲೂ. ನಾವು ಹುಟ್ಟಿದ ಬೆಳೆದ ಊರನ್ನು ನಾವು ಇಟ್ಕೊಂಡ್ರೆ ನಮಗೂ ಸಂತೋಷ, ನಮ್ಮ ಮಕ್ಕಳಿಗೂ ಸಂತೋಷ. ಈ ಅಭಿಮಾನವನ್ನು ಇಟ್ಟುಕೊಂಡೇ ನಾನು ಪ್ರತಿಯೊಂದು ಬೆಳವಣಿಗೆ, ನನ್ನ ಮಕ್ಕಳ ಬೆಳವಣಿಗೆಯಲ್ಲೂ ಊರಿನ ಉಡುಪಿಯ ಒಂದು ಪರಿಚಯವನ್ನು ಮಾಡಿಸ್ತಾನೇ ಇದ್ದೇನೆ. ಸಣ್ಣದಿಂದಲೂ ಮಕ್ಕಳು ಈ ರಜೆಗೆ ಬಂದರು, ಬೇಸಿಗೆ ರಜೆಯಲ್ಲಿ ಒಂದು ತಿಂಗಳು ಬಂದರೂ ಸಹ ನಾನು ಉಡುಪಿಯ ಒಂದು ಪ್ರತಿಯೊಂದು ಚಿತ್ರಕಲಾ ಶಾಲೆಗಾಗಲಿ, ಯಕ್ಷಗಾನವನ್ನು ಕಲಿಸುವುದಾಗಲಿ, ಪ್ರತಿಯೊಂದನ್ನು ಒಂದು ತಿಂಗಳಲ್ಲಿ ಎಷ್ಟು ನನ್ನ ಮಕ್ಕಳಿಗೆ ಕಲಿಸ್ಬೋದು, ಯೋಗವಾಗಲಿ ಎಲ್ಲವನ್ನ ಕಲಿಸಿದೆ.
ಹಾ ಹಾ ಓ, ರಜೆಯಲ್ಲಿ ಬಂದಾಗ ಹಾ
ಸಣ್ಣದಿಂದಲೂ ನನ್ನ ಮಕ್ಕಳಿಗೆ ಕನ್ನಡ ಕಲಿಸಿ, ತುಳು ಕಲಿಸಿ, ಬಸ್ಸಲ್ಲಿ ಹೋಗಲಿಕ್ಕೆ ಕಲಿಸಿ, ಚಿತ್ರಕಲಾ ದೃಶ್ಯದಲ್ಲಿ ಆಗಲಿ, ಕಲಾ ಕೇಂದ್ರದಲ್ಲಿ ಯಕ್ಷಗಾನವನ್ನಾಗಲಿ, ಪ್ರತಿ ಈಗ ಮಕ್ಕಳು ಬೆಳೆದು ಅಲ್ಲಿಯೂ ಅವರಿಗೆ ಒಳ್ಳೆ ಉನ್ನತ ಪರಿತೆ ಪರಿಣತಿಯನ್ನು ಕೊಡಿಸಿ ಈಗ ಅದನ್ನು ಬಂದು ಪುನಃ ಉಡುಪಿಯಲ್ಲೇ ಮಾಡುವ ಅವಕಾಶ, ಅದು ಸಂತೋಷ ನನಗೆ.
ಹಾ ಹಾ
ಯಾಕಂದ್ರೆ ನನ್ನ ಮಕ್ಕಳು ಒಳ್ಳೆ ಕನ್ನಡ ಮಾತಾಡ್ತಾರೆ, ತುಳು ಮಾತಾಡ್ತಾರೆ, ಬಸ್ಸಲ್ಲಿ ಹೋಗ್ಲಿಕ್ಕೆ ಗೊತ್ತಿದೆ, ಎಲ್ಲ ಜನರೊಟ್ಟಿಗೆ ಸೇರ್ತಾರೆ, ಅವರ ಕ್ರಮಗಳನ್ನು, ಊರಿನ ಎಲ್ಲವನ್ನ ಕಲಿಸಿದ್ದೇನೆ.
ಹಾ
ನನಗೂ ಇಷ್ಟ, ನನ್ನ ಮಕ್ಕಳಿಗೂ ಅದು ಅಚ್ಚುಮೆಚ್ಚಾಗಿದೆ ಈಗ.
ಹಾ ಹಾ ಹಾ
ಅದು ಒಂದು ನನಗೆ ಉಡುಪಿಯ ಅಭಿಮಾನ ಉಂಟಲ್ಲ, ನಾವು ಮನೇಲಿ ಹೈದರಾಬಾದಲ್ಲಿ ಕೂತ್ರು ನನ್ನ ಉಡುಪಿ ನನ್ನ ತಾಯಿ ಮನೆ.
ಹಾ ಹಾ
ನಾವು ಎಷ್ಟು ಖರ್ಚಾದರೂ ಪರವಾಗಿಲ್ಲ, ನಮ್ಮ ಉಡುಪಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು. ನನ್ನ ಮಗಳು ಎಲ್ಲ ಕಡೆ ಪರ್ಫಾರ್ಮ್ ಮಾಡಿದಾಳೆ, ಆದರೆ ಉಡುಪಿಯಲ್ಲಿ ಮಾಡೋದು ಒಂದು ಬೇರೆ.
ಹಾ
ಆ ಒಂದು ಇದರಿಂದ ನಿಮ್ಮ ಉಡುಪಿಯ ಕಂಡಿರವು ನನಗೊಂದು ಮೆಚ್ಚಿನ ಸಂಗತಿಯಾಗಿದೆ. ನಮ್ಮ ಉಡುಪಿಯನ್ನು ತಿಳ್ಕೊಂಡು ತಿಳ್ಕೊಂಡು ನಾನು ಇಲ್ಲಿಯವರೆಗೆ ಬಂದಿದ್ದೇನೆ. ಆ ಉಡುಪಿಯ ವಿಷಯವನ್ನು, ಆ ಒಂದು ಅಭಿಮಾನವೇ ಆ ಶ್ರೀಕೃಷ್ಣ ದೇವರಾಗಲಿ, ನಮ್ಮ ಅಂಬಲ್ಪಾಡಿಯ ಮಹಾಕಾಳಿ ದೇವರಾಗಲಿ ನನ್ನನ್ನು ಇಲ್ಲಿ ತಂದಿದೆ ಹೇಳಲಿಕ್ಕೆ ಒಂದು ಮಾತಿಲ್ಲ ಅಂತ ಹೇಳ್ಬೋದು.
ಮೇಡಮ್, ಹೈದರಾಬಾದಲ್ಲಿರುವ ನಿಮಗೆ ಉಡುಪಿ ಅಂದ್ರೆ ಯಾವ ವಿಷಯದಲ್ಲಿ ಮತ್ತೆ ಮತ್ತೆ ನೆನಪಾಗುತ್ತೆ, ಮತ್ತೆ ಮತ್ತೆ ಕಾಡಾಗುತ್ತೆ, ಅದು ಮಿಸ್ ಮಾಡ್ತೇನೆ ನಾ ಇಂಥ ಒಂದು ವಿಷಯವನ್ನ ನಾನು ಏನೋ ಮಿಸ್ ಮಾಡ್ತೇನೆ ಹೈದರಾಬಾದಲ್ಲಿ ಕೂತು ಅಂತ ಏನು?
ಹಾಂ ಹಾಂ ಹೌದು. ಅಂದರೆ ನಾನೊಂದು ಚಿತ್ರಕಲಾ ಅಧ್ಯಾಪಕಿ ಸ್ಕೂಲಿನಲ್ಲಿ, ಮತ್ತು ನಾನೊಂದು ಸ್ವಲ್ಪ ಸ್ವಲ್ಪ ಯಕ್ಷಗಾನವನ್ನಾಗಲಿ ಎಲ್ಲೋ ಕಲ್ತಿದ್ದೇನೆ.
ಹಾ
ಆದರೆ ಒಂದು ಪ್ರೊಫೆಷನಲ್ ಆಗಿ ಭರತನಾಟ್ಯವನ್ನು ಕಲಿಯುವ ಆಸ್ಪದ ಹಾಗೆ ಇರಲಿಲ್ಲ ನನಗೆ.
ಹಾ
ಇಪ್ಪತ್ತು ವರ್ಷಕ್ಕೆ ಮದುವೆ ಆಗಿದೆ. ಹಾಗಾಗಿ ಆ ಸಂಸ್ಕೃತಿ ಉಂಟಲ್ಲ, ನನ್ನ ಉಡುಪಿಯ ಕ ಇದು ಹೇಳ್ತಾರೆ ಕಲ್ಚರ್, ಸಂಸ್ಕೃತಿ ಆಗಲಿ, ಒಂದು ನಾಟ್ಯದ ಯಕ್ಷಗಾನ ಕಲೆ ಸಂಸ್ಕೃತಿ ಹೇಳುವುದು ನನ್ನದೊಂದು, ಮತ್ತು ಈ ಊರಿನ ಹಳ್ಳಿಯ ಒಂದು ವಾತಾವರಣ, ಈ ಟ್ರೆಡಿಷನ್ ಆಗಲಿ ಎಲ್ಲ ನನಗೆ ತುಂಬ ಅಚ್ಚುಮೆಚ್ಚು. ಎಲ್ಲಿ ಹೋದರೂ ಅದನ್ನೇ ಮಿಸ್ ಮಾಡ್ಕೊಳ್ಳೋದು ನಾನು. ಹಾಗಾಗಿ ನಾನು ಅಲ್ಲಿ ಒಂದು ತೌಳ ಸಮಾಜ, ನಮ್ಮ ಸಮಾಜಗಳೆಲ್ಲ ಇದ್ದಾವೆ, ಅಲ್ಲಿ ನಾನು ಕಲ್ಚರಲ್ ಇದು ಮಾಡ್ತಾ ಇದ್ದೆ, ಪ್ರೋಗ್ರಾಮ್ಸ್ ಎಲ್ಲ ಮಾಡಿದ್ದೇನೆ, ಒಂದು ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೆ.
ಹಾ
ಅಲ್ಲಿಯೂ ನನ್ನ ಥೀಮ್ ಉಡುಪಿಯೇ.
ಹಾ
ಪ್ರತಿ ಒಂದು art and culture of Tulunadu ಹೇಳಿಯೇ ನನ್ನ ಮಕ್ಕಳನ್ನು ಕೂಡಿಸಿ ಮಾಡಿಸಿದ್ದೇನೆ.
ಹಾ
ಸೊ ಅದು ನನ್ನನ್ನು ಇಲ್ಲಿ ತನಕ ಎಳೆದುಕೊಂಡೆ. ನಮ್ಮ ಊರಿನ ಸಂಸ್ಕೃತಿ ಆಗಲಿ, ನಮ್ಮ ಪರಿಸರ ಆಗಲಿ, ಅದು ನಮಗೆ ಬೇರೆ ಎಲ್ಲಿ ಸಿಕ್ಕುದಿಲ್ಲ.
ಹಾ
ಅದು ನನಗೆ ಅಚ್ಚುಮೆಚ್ಚು ಹೇಳ್ಬೋದು ನಾವು.
ಹಾ ಮೇಡಮ್, ಈಗ ಇನ್ನು ಮುಂದೆ ನಿಮ್ಮ ಮಗಳ ಹತ್ರ ಮಾತಾಡ್ಸೋಣ, ಆದರೆ ಅವರದ್ದೊಂದು ಪರಿಚಯ ಮಾಡಬೇಕು.
ಹಾಂ, ಆಯ್ತು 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 ಸರಿ, ಓಕೆ,
ಸೊ ಅವ್ರು ಏನನ್ನ ಓದಿದ್ದಾರೆ, ಅವರ ಭರತನಾಟ್ಯ ಕಲೆಯಲ್ಲಿ ಅವರ ಒಂದು ಪರಿಣತಿ, ಸೊ ಎಲ್ಲೆಲ್ಲಿ ಪರ್ಫಾರ್ಮ್ ಮಾಡಿದ್ದಾರೆ, ಉಡುಪಿಗೆ ಎಷ್ಟು ಸಲ ಈವರೆಗೆ ಬಂದಿದ್ದಾರೆ, ನಂತರ ನಾನು ಅವ್ರ ಹತ್ರನೇ ಮಾತಾಡ್ಸೋಣ.
ಹಾಂ, ಆಯಿತು ಸರ್.
ಹೈದರಾಬಾದಲ್ಲೇ ಹುಟ್ಟಿ ಬೆಳೆದವರು, ಅವರ ಕನ್ನಡವನ್ನ ಕೇಳೋಣ.
ಹೌದು, ಖಂಡಿತ ಖಂಡಿತ. ನನಗೆ ಎರಡು ಮಕ್ಕಳು. ಮದುವೆ ಆಗಿಂದ ನನ್ನ ಗಂಡ ವಿ ಎನ್ ಬದ್ರಿ ಪ್ರಸಾದ್ ಅಂತ, ಅವರು ಏರ್ ಇಂಡಿಯಾದಲ್ಲಿ ಮೇಂಟೆನೆನ್ಸ್ ಸೆಕ್ಷನಲ್ಲಿ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅವರು ಊರಿನವರೇ, ನಮ್ಮ ಅತ್ತೆ ಆಗಲಿ ಮಾವ ಆಗಲಿ ಎಲ್ಲರೂ, ಮಾವ ಧರ್ಮಸ್ಥಳದವರು, ಅತ್ತೆ ಏನೋ ಉಡುಪಿ ಸೈಡ್ನವರೇ, ನನಗೆ ಹತ್ರದವರೇ ಉಡುಪಿಯವರು ಅಂತ ಹೇಳಿ. ಸೊ ನನಗೆ ಎರಡು ಮಕ್ಕಳು. ದೊಡ್ಡವಳು ಅನುಷಾ ವಳಾಳ್ ಅಂತ, ಅವಳಿಗೆ ಅಮೇರಿಕಾದಲ್ಲಿ ಎಮ್ ಎಸ್ ಮಾಡಿ ಮದುವೆಯಾಗಿ ಮೂರು ವರ್ಷ ಆಗಿದೆ, ಕೆಲಸ ಮಾಡ್ತಾ ಇದ್ದಾಳೆ. ಸಣ್ಣವಳು ಇವಳು ಅಮಿತಾ ವಳಾಳ್, ಅವಳು ಎಮ್ ಟೆಕ್ ಮಾಡಿ ಎಸ್ ಎ ಪಿ ಲ್ಯಾಬ್ ಅಂತ ಒಂದು ಕಂಪನಿಯಲ್ಲಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ. ಹನ್ನೆರಡು ವರ್ಷ ಇರುವಾಗಲೇ ನಾನು ಅವಳನ್ನು ಸಣ್ಣದಿರುವಾಗ ಬೇರೆ ಭರತನಾಟ್ಯ ಕಲಿತು ಅವಳ ಒಂದು ಆಸೆಗಳನ್ನು ನೋಡಿ ಹನ್ನೆರಡು ವರ್ಷಕ್ಕೆ ಯಾರೋ ಒಬ್ಬರು ಪಾಟ್ ಡ್ಯಾನ್ಸ್ ಮಾಡ್ತಾರಮ್ಮ ಅಂತ ಹೇಳಿ ಅವಳು ಬಂದು ನನಗೆ ಹಠ ಹಿಡಿಯುವಾಗ ನಾನು ಮಾಡಿಸುವ ಅಂತ ತಿಳಿಸಿ ಆ ಡ್ಯಾನ್ಸರ್ ಟೀಚರನ್ನು ಹುಡುಕಿಕೊಂಡು ಹನ್ನೆರಡು ವರ್ಷಕ್ಕೆ ನಾನು ಭರತನಾಟ್ಯವನ್ನು ಅವಳಿಗೆ ಕಲಿಸಿದ್ದೀನಿ.
ಕೆಲಸ
ಈಗ ಸುಮಾರು ಅದೇ ಹನ್ನೆರಡು ಹದಿನೈದು ಹದಿನಾರು ವರ್ಷದಿಂದ ಅವಳು ಡಿಪ್ಲೊಮಾ ಮುಗಿಸಿ ಒಂದು ಇನ್ನೂರಕ್ಕೂ ಹೆಚ್ಚು ಪ್ರೋಗ್ರಾಮನ್ನು ಕೊಟ್ಟಿದ್ದಾಳೆ.
ಹಾ
ಅದರಲ್ಲಿ ಎಲ್ಲ ಭಾರತದ ಎಲ್ಲ ರಾಜ್ಯಗಳಲ್ಲೂ ಹಾಗೂ ಇನ್ನು ಅಮೇರಿಕಾ ಹಾಗೂ ನ್ಯೂ ಜೆರ್ಸಿ, ಕೆನಡಾ ಎಲ್ಲ ಪ್ರದೇಶಗಳಲ್ಲೂ ಒಂದು ಹದಿನೈದು ಹದಿನಾರು ಶೋಗಳನ್ನು ಮಾಡಿ ಇದ್ದಾಳೆ. ಅದು ನನಗೊಂದು ಸಂತೋಷದ ವಿಷಯ. ಅದಕ್ಕೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಉಡುಪಿಯಲ್ಲಿ ಮಾಡ್ತಾ ಇದ್ದಾಳೆ, ಅದು ನನ್ನದು ತುಂಬ ಸಂತೋಷದ ವಿಷಯ ಅಂತ ಹೇಳ್ಬೋದು. ಓಕೆ,
ಇನ್ನು ನಾವು ಅವ್ರ ಹತ್ರನೇ ಮಾತಾಡೋಣ. ನಮಸ್ಕಾರ ಮೇಡಮ್. ಮೇಡಮ್, ನಿಮ್ಮ ತಾಯಿಯವರ ಕುಟುಂಬ ಸೊ ಉಡುಪಿಗೆ ಒಂದು ಧಾರ್ಮಿಕ ಕ್ಷೇತ್ರಕ್ಕಾಗಿರ್ಬೋದು, ಸಾಹಿತ್ಯ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಒಂದು ದೊಡ್ಡ ಕೊಡುಗೆಯನ್ನು ನೀಡಿದವರು. ಅಣ್ಣಾಜಿ ಬಲ್ಲಾಳರಾಗಿರ್ಬೋದು, ಅವರ ತಮ್ಮಂದರಾಗಿರ್ಬೋದು, ಅಂದರೆ ಶೈಕ್ಷಣಿಕ ಕ್ಷೇತ್ರಕ್ಕೂ ಕೂಡ ನಿಮ್ಮ ತಂದೆಯವರಂತೂ ಶೈಕ್ಷಣಿಕ ಕ್ಷೇತ್ರದಲ್ಲಿ ತುಂಬ ದೊಡ್ಡ ಒಂದು ಇದನ್ನ ವಿದ್ವತ್ತನ್ನ ಪಡೆದವರು.
ಹೌದು ಹೌದು ಹೌದು
ಸೊ ಜೊತೆಗೆ ಇವತ್ತಿಗೂ ಕೂಡ ಅದೇ ಮುಂದುವರಿತಾ ಇದೆ.
ಹೌದು ಹೌದು
ಸೊ ನೀವು ಅದೇ ಒಂದು ಕುಟುಂಬದ ಒಂದು ಕುಡಿ, ನೀವು ಹೈದರಾಬಾದಲ್ಲಿ ಹುಟ್ಟಿ ಬೆಳೆದವರು.
ಹೌದು ಹೌದು.
ಸೊ ನಿಮಗೆ ನಿಮ್ಮ ಅಮ್ಮ ಅಥವಾ ನಿಮ್ಮ ಅಪ್ಪ ಅಥವಾ ಕುಟುಂಬ ಕಲಿಸಿಕೊಟ್ಟ ಉಡುಪಿ ಅಂದ್ರೆ ಏನು?
ಸಣ್ಣದಿರುವಾಗ ಹೇಳ್ಬೇಕಾದ್ರೆ ಉಡುಪಿ ನಮಗೆ ಅಜ್ಜಿ ಮನೆ. ಬಟ್ ಬಂದ ತ ಬಂದ ಕ್ಷಣ ಎವ್ರಿ ಟೈಮ್ ನಾವು ಎಲ್ಲ ಕಡೆ ದೇವಸ್ಥಾನಗಳು ಹೋಗಿದ್ದೇವೆ, ಪ್ರೋಗ್ರಾಮ್ಸ್ ನೋಡಿದ್ದೇವೆ, ಯಕ್ಷಗಾನ ನೋಡಿದ್ದೇವೆ, ಮತ್ತು ಆರ್ಟ್ ಆರ್ಟ್ ಆ್ಯಂಡ್ ಕ್ಲಾ ಆರ್ಟ್ ಕ್ಲಾಸಿಗೆ ಹೋಗಿದ್ದೇವೆ. ಮತ್ತು ಸುಮಾರೆಲ್ಲ ಇದು ನಮ್ಮ ಒಂದು ಉಡುಪಿದೆಲ್ಲ ಕೃಷ್ಣ ಮಠ, ರಥಯಾತ್ರೆ ಅದೆಲ್ಲ ನೋಡಿ ಅದು ಒಂಥರ ನಮಗೆ ಕಲ್ಚರಲ್ ಕಲ್ಚರಲ್ ಫೆಸ್ಟಿವಲ್ ಹಾಗೆ ಆಗಿ ಹೋಯಿತು. ಸೊ ಎವ್ರಿ ಇಯರ್ ನಮಗೆ ಅಜ್ಜಿ ಮನೆಗೆ ಹೋಗೋದಾದರೆ ಇದೆಲ್ಲ ಪಾರ್ಟ್ ಆಫ್ ಉಡುಪಿ ಅಂತ ಒಂದು ನಮ್ಮ ರೂಟ್ಸ್ ಇಟ್ಕೊಂಡಿದ್ದೇವೆ ನಾವು. ಸೊ ಹಾಗೆ ನಮಗೆ ಪ್ರತಿ ಸಲ ಬರುವಾಗ ಇಲ್ಲಿ ಸಹ ಒಂದು ಸತಿ ಮಾಡಬೇಕು ಅಂತ ಒಂದು ಆಸೆ ಹುಟ್ಟಿತು, ನಮ್ಮ ಅಮ್ಮನಿಗೆ ಸಹ ಆಸೆ ಇತ್ತು. ಹಾಗೆ ಪ್ರತಿ ಸಲ ನಮ್ಮ ಅಂಬಲ್ಪಾಡಿ ದೇವಸ್ಥಾನ ನಮ್ಮ ಕುಟುಂಬದ ಸಹ ನಾವು ಅಲ್ಲಿ ಮಾಡಿದ್ದೇವೆ ಫಸ್ಟೇ. ಮತ್ತೆ ಅದನ್ನು ಎಕ್ಸ್ಪ್ಯಾಂಡ್ ಮಾಡಿ ಕೃಷ್ಣ ಮಠಲ್ಲಾಗಲಿ ಮತ್ತು ಬೇರೆ ಕಡೆ ಅಲ್ಲಿ ಕಲಾಕೇಂದ್ರಲ್ಲಾಗಲಿ ಆದಷ್ಟು ನಮಗೆ ಚಾನ್ಸ್ ಸಿಕ್ಕುವಾಗ ನಾವು ಟ್ರಾವೆಲ್ ಮಾಡಿ ಆದರೂ ಬಂದು ಮಾಡೋ ಹಾಗೆ ನೋಡಿದ್ದೇವೆ. ಅದು ನಮ್ಮದು ಆಸೆ, ಅದನ್ನು ಕಂಟಿನ್ಯೂ ಮಾಡುವ ಅಂತಲೇ ಇದ್ದೇವೆ.
ಮೇಡಮ್, ಇದು ನಿಮ್ಮಲ್ಲಿ ಆ ಭರತನಾಟ್ಯದ ಪರಿಣಿತಿ, ಇವರು ಇನ್ನೂರಕ್ಕೂ ಹೆಚ್ಚು ಕಡೆ ಇದು ಮಾಡಿದ್ದೀರಿ ಅಂತ.
ಹೌದು.
ಸೊ ಉಡುಪಿಯಲ್ಲಿ ಎಲ್ಲೆಲ್ಲಿ ನನಗೆ ಒಂದು ಆಸಕ್ತಿ ಏನಂತ ಹೇಳಿದ್ರೆ, ಯಕ್ಷಗಾನ ಕೇಂದ್ರದಲ್ಲಿ ಗುರುಗಳ ಜೊತೆಗೆ ಗುರು ಬನ್ನಂಜೆ, ಸೊ ಅದರ ಒಂದು ಒಂದಷ್ಟು ಅನುಭವಗಳನ್ನ ಒಂಚೂರು ಒಂದಷ್ಟು ಹೇಳ್ತೀರಾ?
ಸೊ ಹೈದ್ರಾಬಾದಿಂದ ಹೇಳಬೇಕಾದ್ರೆ ನಮ್ಮ ಗುರು ಶ್ರೀ ವಿ ಎಸ್ ರಾಮಮೂರ್ತಿಗಾರು ಮತ್ತು ಮಂಜುಳಾ ರಾಮಸ್ವಾಮಿಯವರು, ಅವರ ಜೊತೆ ಅವರು ಸುಮಾರು ಫಾರ್ಟಿ ಇಯರ್ಸ್ ಹಿಂದೆಯಿಂದ ಡಾನ್ಸ್ ಕ್ಲಾಸ್ ಓಪನ್ ಮಾಡಿದ್ದಾರೆ. ಸೊ ಅವರೊಟ್ಟಿಗೆ ನಾವು ಕಲ್ತಿದ್ದೇವೆ. ಮತ್ತು ಇಲ್ಲಿ ಬಂದಾಗ ಒಂದು ಇಲ್ಲಿ ಸಹ ಚೂರು ಅದಕ್ಕೆ ಎಕ್ಸ್ಪ್ಯಾಂಡ್ ಮಾಡುವ ಅಂತ ನಾವು ಕಲಾಕೇಂದ್ರಕ್ಕೆ ಹೋಗಿದ್ದೇವೆ. ಅಲ್ಲಿ ಅವರು ಗುರು ಸಂಜೀವ ಸುವರ್ಣ ಜೊತೆ ಯಕ್ಷಗಾನ ಎಲ್ಲ ಕಲಿತು, ಇನ್ನು ಭರತನಾಟ್ಯ ಜೊತೆ ಅದು ಸಹ ಒಂದು ಕಲಿವ ಅಂತ ಒಂದು ಚಾನ್ಸ್ ನಮ್ಮಮ್ಮ ಜೊತೆ ನಾವು ಮಾಡಿದ್ದೇವೆ, ಅಮ್ಮ ಸಹ ಮಾಡಿದರು. ಸೊ ಒಂದು ಯಕ್ಷಗಾನ ಸಹ ಕಲಿಸಿದ್ರು. ಆಲ್ಮೋಸ್ಟ್ ಒಂದು ಟ್ವೆಂಟಿ ತರ್ಟಿ ಡೇಸ್ ನಾವು ಡೈಲಿ ಹೋಗಿ ಎಲ್ಲ ಪ್ರಾಕ್ಟೀಸ್ ಎಲ್ಲ ಮಾಡಿ ಮತ್ತೆ ಪ್ರೋಗ್ರಾಮ್ ಕೊಟ್ಟು, ಮತ್ತೆ ಒಂದು ಭರತನಾಟ್ಯ ಪ್ರೋಗ್ರಾಮ್ ಸಹ ಅದರೊಟ್ಟಿಗೆ ಕೊಟ್ಟು, ಸೊ ಎರಡೂ ಒಂದು ಕಲಿತ ಹಾಗೆ ನಮಗೆ ಅನುಭವ ಮತ್ತು ನಮ್ಗೆ ಆ ಚಾನ್ಸ್ ಸಿಕ್ಕಿತು. ಅದಕ್ಕೆ ನಾವು ದೇವರನ್ನು ಹೇಳಬೇಕು, thank you ಅಷ್ಟೇ.
ಅವಳಿಗೆ ಅಷ್ಟು ಭರತನಾಟ್ಯ ಕಲಿಸಿದ್ದಕ್ಕೆ ಅವಳು ಊರಿನ ಯಕ್ಷಗಾನವನ್ನು ಮಾಡ್ಲಿ ಹೇಳುವುದೇ ನನ್ನ ಉಡುಪಿಯ ಒಂದು ಆಸೆ.
ಹಾ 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 ಹಾ. ನಿಮ್ಗೀಗ ಕನ್ನಡ ಇಷ್ಟು ಚಂದ ಮಾತಾಡ್ತೀರಿ, ಕೇವಲ ಮನೆಯಲ್ಲಿ ಮಾತ್ರ ಕನ್ನಡ ಐತಿ ಅಥವಾ ನಿಮ್ದು ಏನಾದ್ರೂ ವಾತಾವರಣವನ್ನ ಸೃಷ್ಟಿಸ್ಕೊಂಡಿದ್ದೀರಾ ಹೈದರಾಬಾದಲ್ಲಿ?
ಹೈದರಾಬಾದಲ್ಲಿ ಅಂದರೆ ನಮ್ಮ ಸಮಾಜ ಉಂಟು. ಸೊ ಅಲ್ಲೆಲ್ಲ ತುಳು ಕನ್ನಡ ಎಲ್ಲ ಮಾತಾಡ್ತೇವೆ, ಮತ್ತು ಮನೆ ಒಳಗೆ ಮಾತಾಡ್ತೇವೆ.
ಹಾ
ಮತ್ತು ನನಗೆ ಕೆಲಸ ಬೆಂಗಳೂರಲ್ಲಾಗಿದೆ, ಸೊ ಅಲ್ಲಿ ಸುಮಾರೆಲ್ಲ ತುಂಬ ಪುನಃ ಕನ್ನಡ ಗೌಳೆಲ್ಲ ಸಿಕ್ಕಿದ್ದೇವೆ.
ಹಾ
ಸೊ ಹಾಗೆ ಇನ್ನೂ ಕನ್ನಡ ಮಾತಾಡೋದು ಜಾಸ್ತಿ ಆಗಿದೆ.
ಹಾ ಹಾ
ಹಾಗಂತ ಸ್ವಲ್ಪ ಬೆಂಗಳೂರು ಕನ್ನಡ ಆಗಿದೆ ಅಷ್ಟೇ. ಹಾಗೆ ಇಲ್ಲರೇ ಅರ್ಥ ಮತ್ತು ತುಳು ಸಹ ಮಾತಾಡ್ತೇವೆ.
ತುಳು ಸಹ ಮಾತಾಡ್ತಾಳೆ, ಎರಡೂ
ಹಾಗೆ
ಹಾ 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 ಮೇಡಮ್, ಇನ್ನೊಂದು ಉಡುಪಿ ಅಂತ ಹೇಳಿದ್ರೆ ತಿಂಡಿಗಳಲ್ಲೂ ಕೂಡ ಒಂದು ತುಂಬಾ ಸ್ಪೆಷಲ್ ಅಲ್ವಾ?
ಭಾಷೆಯೂ ಬರುತ್ತೆ ನನಗೆ.
ಹಾಂ,
ಸೊ ನಿಮ್ಮ ಅಮ್ಮ ನಿಮ್ಗೆ ಉಡುಪಿಯ ಯಾವ ತಿಂಡಿಯನ್ನ ಮಾಡ್ತಾರೆ, ನಿಮ್ಗೆ ಯಾವುದು ಇಷ್ಟ?
ಅದು ದೊಡ್ಡ ಲಿಸ್ಟ್ ಇದೆ. ಬಟ್ ಅದರಲ್ಲಿ ಶೇಮಿಗೆ ಮತ್ತು ಹಾಲ್ಬಾಯಿ ಮತ್ತು ಪಾಯಸ ಮತ್ತು ಪತ್ರೊಡೆ.
ಪತ್ರು
ಈಗ ನನಗೆ ಸದ್ಯಕ್ಕೆ ನೆನಪಾಗೋದಿಲ್ಲ, ಬಟ್ ಹಾಗಂತ ಸುಮಾರು ಡಿಶಸ್ ಇದೆ ಯಾವುದೆಲ್ಲ ನಮ್ಗಿಷ್ಟ.
ಹಾ
ನಾನು ವರ್ಷ ಇಡೀ ಉಡುಪಿಯ ಟ್ರೆಡಿಷನಲ್ ಫುಡ್ಡೇ ಮಾಡೋದು.
ಬಟ್ ಮಾಡುದು ಈಗ.
ಹಾ ಹಾ ವರ್ಷ ಇಡೀ ಅದನ್ನೇ. ಹಾ ಅಲ್ಲ, ಎಲ್ಲಿವರೆಗೆ ಅಂದ್ರೆ ಜೂನಿಯರ್ ಎನ್ ಟಿ ಆರ್ ಇತ್ತೀಚೆಗೆ ಉಡುಪಿಗೆ ಬಂದಾಗ್ಲೂ ಕೂಡ ಅವರು ಹೇಳಿದ್ರು, ನಾವು ಹೈದರಾಬಾದಲ್ಲಿ ಊಟ ಮಾಡುವುದೇ ಅವರ ಮನೆಯಲ್ಲಿ ಉಡುಪಿ ಊಟ ಅಂತ, ಅವರ ಅಮ್ಮ ಉಡುಪಿಯವರು ಅಂತ.
ಅದೇ ಅದೇ
ಹೌದೌದು ಹೌದು.
ಹೌದು, ಕರೆಕ್ಟ್. ನಾವು ನೋಡಿ ಹೈದರಾಬಾದ್ ಅಲ್ಲಿ
ಸೊ ನಮ್ಮ ಮನೆ ಸಹ ನಡೆಯೋದೇ ಸಾರು, ತಂಬುಳಿ, ಆ, ಅನ್ನ, ಇಂಥದ್ದೇ ಎಲ್ಲ.
ಉಡುಪಿಯ ಬೇಳೆ ಸಾರುಗಳು, ಆ, ತಂಬ್ಳಿಗಳು, ಶ್ಯಾಮಗೆ, ಪತ್ರೊಡೆ ಎಲ್ಲ ನಮ್ಮ ಉಡುಪಿಯ ಹಾಲ್ಬಾಯಿ, ಈರಡ್ಯ, ಇನ್ನೇನು ಬೇಕು ಎಲ್ಲ ನಾನು ಮಾಡ್ತೀನಿ. ಎಲ್ಲ ಮನೆಯಲ್ಲೇ ಮಾಡಿ ಮಕ್ಕಳಿಗೆ ತಿನ್ನಿಸ್ತೀನಿ.
ಮೇಡಮ್, ಈಗ ನಮ್ಮವರು ಯಾವುದೇ ಒಂದು ಊರಲ್ಲಿದ್ರೂ ಕೂಡ ಸೊ ನಮ್ಮ ನಮ್ಮ ಊರನ್ನೇ ಅಲ್ಲಿ ಕಟ್ಟಿಕೊಳ್ಳಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಲ್ವಾ? ಈಗ ನನಗೇನಂತ ಹೇಳಿದ್ರು ಕೂಡ ಕನ್ನಡ ಮಾತಾಡುವವರು, ತುಳು ಮಾತಾಡುವವರು, ಅಥವಾ ನಮ್ಮ ಸಮಾಜದವರು ಅಂತನೋ ಅಥವಾ ನಮ್ಮ ಊರಿನವರು ಅಂತನೋ, ಸೊ ಈ ರೀತಿ ಒಂದು ಇದು ಮಾಡಲಿ ಅಥವಾ ನಾವು ಬೆಳೆದು ಬಂದ ವಾತಾವರಣವನ್ನೇ, ಆಹಾರವನ್ನಾಗ್ಲಿ, ಪದ್ಧತಿ ಎಲ್ಲವನ್ನು ಬಯಸ್ತೀವಿ. ಸೊ ಹೈದರಾಬಾದಲ್ಲಿ ಉಡುಪಿಯನ್ನ ಕಟ್ಟುವುದು ಸುಲಭನಾ ಅಥವಾ ಕಷ್ಟ ಆಗಿತ್ತಾ?
ಆ, ಕಷ್ಟ ಅಂತ ಹೇಳುವುದಿಲ್ಲ, ಭಾಷೆ ಒಂದು ಮುಖ್ಯ ನಮಗೆ. ನಾನು ಒಂದು ವರ್ಷದಲ್ಲಿ ತೆಲುಗುವನ್ನು ಕಲ್ತು ಬಿಟ್ಟಿದ್ದೇನೆ. ಯಾಕಂದರೆ ನಮಗೆ ಜನರು ಬೇಕು ಅಂತ ಹೇಳಿದರೆ ಎಲ್ಲಿಯೂ ನಾವು ಏನನ್ನು ಸಾಧಿಸ್ಬೋದು. ಆ, ಹಾಗಾಗಿ ಒಂದು ವರ್ಷದಲ್ಲಿ ಸಾಧಾರಣ ಮಟ್ಟಿಗೆ ನನಗೊಂದು ಅರವತ್ತು ಪರ್ಸೆಂಟ್ ತೆಲುಗು ಬಂತು. ಅದಾದ ಮೇಲೆ ನಮ್ಮ ಕರ್ನಾಟಕಕ್ಕೂ ತೆಲ್ ಆಂಧ್ರದವರಿಗೂ ಹೆಚ್ಚು ಏನು ವ್ಯತ್ಯಾಸ ಇಲ್ಲ. ಹಾಗಾಗಿ ನನಗೆ ಸುಲಭವೇ ಅನಿಸಿತು, ಅಂಥದ್ದೇನು ಕಷ್ಟ ಇದಾಗಲಿಲ್ಲ. ನಮಗೆ ಬೇಕಾದ ಫುಡ್ಗಳು ಎಲ್ಲ ಅವರೊಟ್ಟಿಗೆ ಭಾಷೆ ಒಂದು ಕಲಿತು ಬಿಟ್ಟರೆ ಉಂಟಲ್ಲ, ಅದು ಸುಲಭವೇ ನನಗೆ. ಮತ್ತು ನಮ್ಮ ಉಡುಪಿ ಹೆಚ್ಚು ದೂರ ಇಲ್ಲ, ಬೇಕಾದಾಗ ಬರ್ಬೋದು, ಬೇಕಾದಾಗ ಹೋಗ್ಬೋದು. ಹಾಗೆ.
ಆ, ಅವರಿಗಿನ್ನೂ ಆ, ಕಾರ್ಯಕ್ರಮವನ್ನ ಕೊಡಬೇಕು. Thanks madam, ಇನ್ನೊಂದು ಹತ್ತು ಹದಿನೈದು ನಿಮಿಷ ನನ್ನ ಜೊತೆಗೆ ಮಾತಾಡಿ ನಿಮ್ಮ ಉಡುಪಿಯ ಒಂದು ಅನುಭವಗಳನ್ನ ಅಥವಾ ನಿಮ್ಮ ಮಕ್ಕಳಿಗೆ ಆ ಉಡುಪಿಯನ್ನ ಕಲಿಸೋದಿದೆಯಲ್ಲ, ಸೊ ಅದು ತುಂಬಾ ಇಷ್ಟ ಆಯ್ತು ನಮ್ಗೆಲ್ರಿಗೂ ಪ್ರೇರಣೆ ಅಂತ ಹೇಳ್ತಾ ನಮಸ್ಕಾರ ಮೇಡಮ್.
ನಮಗೆ ತುಂಬ ಸಂತೋಷ ನಿಮ್ಮದು ಮಾತಾಡಿದ್ದು.
ಧನ್ಯವಾದ.
ಧನ್ಯವಾದ.